Hi friends, welcome back to my channel. Bigg Boss season Kannada 12 ಮುಗೀತು. ಸೊ ಮುಗಿದ್ರೂ ಕೂಡ biggboss ಕ್ರೇಜ್ ಅಂತೂ ನಿಜವಾಗ್ಲೂ ಕಮ್ಮಿ ಆಗಿಲ್ಲ. ಏನು ಗುರು ಗಿಲ್ಲಿ ಫ್ಯಾನ್ಸ್ಗಳು! ನಮ್ಮ Gilli Bigg Boss season Kannada cup ಎತ್ತಿದ್ದೆ, 12 cup ಎತ್ತಿದ್ದೆ ಎತ್ತಿದ್ದು. ಜನ ಅಂತೂ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಖುಷಿ ಪಡ್ತಾ ಇದ್ದಾರೆ ಗಿಲ್ಲಿ ಗೆದ್ದಿದ್ದಕ್ಕೆ. ಯಾವುದಾದ್ರೂ ಇಷ್ಟು ಸೀಸನಲ್ಲಿ ಒಂದು ವಿನ್ನರ್ನ ಇಷ್ಟರ ಮಟ್ಟಿಗೆ ಇಷ್ಟಪಡ್ತಾರೆ, biggboss ವಿನ್ನರ್ನ ಇಷ್ಟರ ಮಟ್ಟಿಗೆ ಬೆಳೆಸ್ತಾರೆ, ಅಥವಾ ಇಷ್ಟರ ಮಟ್ಟಿಗೆ ಕ್ರೇಜ್ ಉಂಟಾಗುತ್ತೆ, ಇಷ್ಟರ ಮಟ್ಟಿಗೆ ಒಂದು ಆ ವ್ಯಕ್ತಿನ ಇಷ್ಟಪಟ್ಟು ಮೆರೆಸ್ತಾರೆ ಅಂತ ಇದ್ದರೆ ಅದು ನಿಜವಾಗ್ಲೂ ಕೂಡ ಅದು ಗಿಲ್ಲಿ ಮಾತ್ರ. ಇಡೀ biggboss ಹಿಸ್ಟ್ರಿಯಲ್ಲೇ ಒಂದು ಹೀರೋಗಿಂತ ನೆಕ್ಸ್ಟ್ ಸ್ಟಾರ್ ಮಟ್ಟಿಗೆ ಗಿಲ್ಲಿನ ಇಷ್ಟಪಡ್ತಾ ಇದ್ದಾರೆ. ಜಸ್ಟ್ ಫಾರ್ ದೊಡ್ಡೋರು ಅಂತಲ್ಲ, ಯೂತ್ಸು ಅಂತಲ್ಲ, ಒಬ್ಬ ಚಿಕ್ಕ ಹುಡುಗನಿಂದ ಹಿಡಿದು ದೊಡ್ಡೋರವ್ರಿಗೂ ಕೂಡ ಗಿಲ್ಲಿ ಬಗ್ಗೆ ಕ್ರೇಜ್ ಇಟ್ಕೊಂಡಿದ್ದಾರೆ, ಗಿಲ್ಲಿನ ಇಷ್ಟಪಡ್ತಾ ಇದ್ದಾರೆ. ಬಡವ್ರ ಮಕ್ಕಳು ಗೆಲ್ಲಬೇಕು ಒಂದನ್ನೇ ತಲೆಗಿಟ್ಕೊಂಡಿಲ್ಲ ಗೈಸ್, ಅದನ್ನು ಒಂದನ್ನೇ ತಲೆಗಿಟ್ಕೊಂಡಿಲ್ಲ. ಗಿಲ್ಲಿಗೆ ಟ್ಯಾಲೆಂಟ್ ಇದೆ. ಸೊ ಗಿಲ್ಲಿ ಒಬ್ಬ ಯೂಟ್ಯೂಬರ್ ಆಗಿ, ಒಬ್ಬ ರಿಯಾಲಿಟಿ ಶೋನ ರನ್ನರ್ ಅಪ್ ಆಗಿ biggboss ಮನೆಗಳಿಗೆ ಹೋದ. ಅದ್ಯಾವುದೂ ಕೂಡ ಜನಕ್ಕೆ ತಲೆಲಿಲ್ಲ. ಒಬ್ಬ ರನ್ನರ್ ಅಪ್ ಅಂತಲೂ ತಲೆಗಿಲ್ಲ, ಒಬ್ಬ biggboss ಒಬ್ಬೊಬ್ರಿಗೆ ಕೆಲವ್ರಿಗೆ ಮಾತ್ರ ಗೊತ್ತು ಅಷ್ಟೇ. ಬಟ್ ಬಿಗ್ ಬಾಸಲ್ಲಿ ಅವ್ನು ಕೊಟ್ಟಂತಹ ಕಂಟೆಂಟು, ಅವ್ನು ಕೊಟ್ಟಂಥ ಎಂಟರ್ಟೈನ್ಮೆಂಟು, ಅವ್ನು ನೀಡಿದಂಥ ವ್ಯಕ್ತಿತ್ವ ಜನಕ್ಕೆ ಸಿಕ್ಕಾಪಟ್ಟೆ ಹತ್ರ ಆಯಿತು, ಆಯಿತಾ? ಸೊ ಅದರಿಂದ ಬಿಗ್ ಬಾಸ್ನ ಗೆದ್ದ ಹೊರತು ಏನೋ ಫೇಕ್ ಆಗಿ ಅವನು ಗಿಲ್ಲಿ ಹಂಗೆ ಆಡ್ಕೊಂಬಂದು ಅಥವಾ ಇನ್ನೊಬ್ರನ್ನ ತುಳಿದು ಆಗಲಿ, ಇದು ಮಾಡಾಗಲಿ, ಮಾಡಬೇಕು ಅಂತ ಆಗಲಿ ಅಲ್ಲ ಗುರು. ನಮ್ಮ ಅಶ್ವಿನಿ ಮ್ಯಾಮು, ನಾನು ತುಂಬಾ ಅವರ ಅಶ್ವಿನಿ ಮ್ಯಾಮ್ ಬಗ್ಗೆ ಒಂದು ರೆಸ್ಪೆಕ್ಟ್ ಇಟ್ಕೊಂಡಿದ್ದೆ. ಬಟ್ ಅಶ್ವಿನಿ ಮ್ಯಾಮು ಗೆಲುವನ್ನ ಒಪ್ಕೊಳಕ್ ಆಗ್ದಿರಾ ಬೇರೆಯವ್ರ ಗೆಲುವನ್ನ ಒಂದು ಕಳಪೆ ರೀತಿ ನೋಡೋದಿದೆಯಲ್ಲ, ಅದು ನಿಜವಾಗ್ಲೂ ತಪ್ಪು ಅಂತ ಹೇಳ್ತೀನಿ ನಾನು. ಗೆದ್ದಾಯಿತು, ಕಪ್ ಕೊಟ್ಟಾಯಿತು. ಒಂದು ರನ್ನರ್ ಅಪ್ ವಿಷಯದ ಬಗ್ಗೆನೂ ಅಷ್ಟೇ ಕೆಲವರು ಮಾತಾಡಿದ್ ನೋಡಿದೆ. ನಮ್ಮ ರಕ್ಷಿತಾ ರನ್ನರ್ ಅಪ್ ಹಾಕೋಕ್ಕೆ ಅರ್ಹತೆ ಇಲ್ಲ ಅಂತ ಕೆಲವರು ಹೇಳ್ತಾರೆ. ರಕ್ಷಿತಾ ಗಿಲ್ಲಿ ಯಾಕೆ ಒಂದೇ ಮೈಂಡ್ ಸೆಟ್ ಅಥವಾ ಒಂದೇ ರೀತಿಯ ಕ್ಯಾಟಗರಿಯವ್ರನ್ನ ವಿನ್ ಮಾಡಿದ್ರು biggboss ಅವ್ರ ಪ್ಲಾನು ಅಂತ ಅಲ್ಲ, ಇದು ಜನಕ್ಕೆ ಇಷ್ಟ ಆಯಿತು. Because 24 ಜನ ಕಂಟೆಸ್ಟೆಂಟಲ್ಲಿ ರಕ್ಷಿತಾ ಅನ್ನೋದು ಒಂದು ಕ್ಯಾರೆಕ್ಟರ್ ಬೇರೆ ಥರ ಇದೆ. 24 ಜನನು ಒಂಥರ ಕ್ಯಾರೆಕ್ಟರ್ ಆದರೆ ಇದು ಒಂಥರ ಬೇರೆ ಕ್ಯಾರೆಕ್ಟರ್ ಆಗುತ್ತೆ. ಸೊ ಗಿಲ್ಲಿನೂ ಅಷ್ಟೇ, 24 ಜನ ಒಂಥರ ಆದರೆ ಗಿಲ್ಲಿ ಟ್ಯಾಲೆಂಟೇ ಒಂಥರ ಆಗುತ್ತೆ. ಸೊ ಹಾಗಾಗಿ ಅವರ ಎಲ್ಲರಿಗಿಂತ ಸ್ವಲ್ಪ ಡಿಫ್ರೆಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಕ್ಕೆ ಇಷ್ಟ ಆಯಿತು. ಒಂದೇ ರೀತಿ ಕ್ಯಾರೆಕ್ಟರ್ನ ಇಷ್ಟಪಡೋದಕ್ಕಿಂತ ಜನಕ್ಕೆ ಈಗ ಏನು ಇಷ್ಟ ಆಗ್ತಾ ಇದೆ ಆ ಟ್ಯಾಲೆಂಟ್ನ ಇಷ್ಟಪಟ್ಟರು ಜನ. ಟ್ಯಾಲೆಂಟ್ ಮೇಲೆ ಗಿಲ್ಲಿ ಗೆದ್ದಿದ್ದಾನೆ, ಇದನ್ನು ನಾನು 200% ಹೇಳ್ತೀನಿ. ಗಿಲ್ಲಿ ಟ್ಯಾಲೆಂಟಿಂದಾನೆ ಇವತ್ತು biggboss ಸೀಸನ್ ಕನ್ನಡ 12ನ ವಿನ್ನರ್ ಆಗೋದ್ರ ಜೊತೆಗೆ ಇಡೀ ಕನ್ನಡ ಅಲ್ಲ ಗುರು, ಇಡೀ ವರ್ಲ್ಡ್ನ ಇಷ್ಟ ವರ್ಲ್ಡ್ನ ಗೆದ್ದಿದ್ದಾರೆ ಅಂತ ಹೇಳ್ಬೋದು ಗಿಲ್ಲಿ.
Just for Karnataka, just for India ಅಲ್ಲ, ಬೇರೆ ಬೇರೆ ದೇಶದಿಂದನೂ ಕೂಡ ಗಿಲ್ಲಿಗೆ ಫ್ಯಾನ್ಸ್ಗಳಿದ್ದಾರೆ. ದೇಶ ಕಾಯೋ ಸೈನಿಕನೂ ಕೂಡ ಗಿಲ್ಲಿನ ಇಷ್ಟಪಡ್ತಾರೆ ಅಂದರೆ, ಗಿಲ್ಲಿ ಟ್ಯಾಲೆಂಟ್ನ ಇಷ್ಟಪಡ್ತಾನೆ ಅಂದರೆ ಒಂದು ನಗು ಬೇಕು ಗುರು ಅಷ್ಟೇ. ಇವತ್ತಿನ ಒಂದು ಲೈಫಲ್ಲಿ ಸ್ಟ್ರೆಸ್ ಲೈಫು, ಪ್ರತಿಯೊಬ್ಬರು ಬ್ಯುಸಿ, ನಾನು ಬ್ಯುಸಿ, ಇನ್ನೊಬ್ರು busy. Just for house wife ಆಗಿರೋರು ಕೂಡ ಸಿಕ್ಕಾಪಟ್ಟೆ ಬ್ಯುಸಿ, ಅವರು ಕೂಡ ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ, ಒಂದಷ್ಟು ಟೆನ್ಷನ್ ಇರುತ್ತೆ. ಸೊ ಅದರಿಂದ ಹೊರಗಡೆ ಬರೋಕ್ಕೆ TV on ಮಾಡ್ತಾರೆ. ಸೊ ಅವ್ರಿಗೆ ಬೇಕಾಗಿರೋದೇನು, ಒಂದಷ್ಟು ಎಂಟರ್ಟೈನ್ಮೆಂಟ್ ಬೇಕು, ಮನೋರಂಜನೆ ಬೇಕು. ಒಂದು ನಗುನ ಹುಟ್ಟಿಸೋದು ಅಷ್ಟು ಸುಲಭ ಅಲ್ಲ, ಆಯಿತಾ? ಒಬ್ಬರು ನಗಿಸ್ಬೇಕು ಅಂತ ಅಳಿಸ್ಬೇಕು ಅಂದರೆ ಈಸಿ, ಬಟ್ ನಗ್ಸೋದಷ್ಟು ಕಷ್ಟ. ಸೊ ಆ ವ್ಯಕ್ತಿ ಆ ಕೆಲಸನ ಮಾಡಿದ್ದಕ್ಕೇ ಜನಕ್ಕೆ ಇಷ್ಟೊಂದು ಇಷ್ಟ ಆಗ್ತಾ ಇರೋದು. ಜಸ್ಟ್ ಫಾರ್ ನಗು ಅಂತ ಎಂಟರ್ಟೈನ್ಮೆಂಟ್ ಅಂತ ಅಲ್ದೇನೆ ಅವನ ವ್ಯಕ್ತಿತ್ವ ನೋಡಬೇಕು ನೀವು. ಅವನಲ್ಲಿ ಇದ್ದಿದ್ದೇನು ಗೊತ್ತಾ, ಒಂದು ನಾನು ಎಲ್ಲೋ ಏನೋ ಇದು ಮಾಡಬೇಕು ಅಂತ ಹೋಗಿಲ್ಲ, ನಾನು ಹೆಂಗೆ ಮನೇಲಿ ಇರ್ತೀನಿ ಹಂಗಿರ್ಬೇಕು ಅಂತ ಹೋದ. biggboss ಅನ್ನೋದು ವ್ಯಕ್ತಿತ್ವದ ಆಟ. ಸೊ ಫೇಕ್ ಆಗಿ ಆಟ ಆಡಿಯೋ ಅಥವಾ ನಾನು ಹಿಂಗೆ ಇರೋದು ಅಂತ ತೋರಿಸ್ಕೊಂಡು ಆಟ ಆಡಲಿಲ್ಲ. ನಾನು ಸ್ಟಾರ್ಟಿಂಗಿಂದನೂ ಹಿಂಗೆ ಇರ್ತೀನಿ ಗುರು, ಕೊನೆವರೆಗೂ ಹೀಗೆ ಇರ್ತೀನಿ. ಗಿಲ್ಲಿ ನಾನು ಗೆಲ್ಲಬೇಕು ಅನ್ನೋ ಹಠ ನನಗೆಲ್ಲೂ ಕಾಣಿಸ್ಲಿಲ್ಲ. ಅವನು ಗೆಲ್ಲೋದಕ್ಕಿಂತ ಹೆಚ್ಚಾಗಿ ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನೋ ಉದ್ದೇಶ ಅವನಲ್ಲಿ ಹೆಚ್ಚಾಗಿ ಕಾಣಿಸ್ತಿತ್ತು. ರಕ್ಷಿತನೂ ಅಷ್ಟೇ, ಗೆಲ್ಲಬೇಕು ಅನ್ನೋದು ಒಂದು ತಲೆಯಲ್ಲೂ ಇರಲಿಲ್ಲ. ನಾವು ಬಂದಿದ್ದೀವಿ, ನಾವು ಈ ಮನೆನ ಜೀವಿಸ್ಬೇಕು, ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡ್ರು ಒಟ್ಟು. ಅದರಿಂದನೇ ಇವತ್ತು ವಿನ್ ಆದ್ರು. ಜನಕ್ಕೆ ಏನ್ ಬೇಕು ಗೊತ್ತಾ, ಇವನೊಬ್ಬ ಗೆಲ್ಲೋದಕ್ಕೇನೆ ಆಟ ಆಡ್ತಾನೆ, ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡೋಕೆ ಆಟ ಆಡಲ್ಲ ಅಂತ ಅಂದಾಗ ಗೆಲ್ಸಕ್ಕೆ ಇಷ್ಟನೇ ಪಡಲ್ಲ ಅವರು. ಇಲ್ಲ ಗುರು, ಅವ್ನು ಸಾದಾ ಸೀದಾ ಇರ್ತಾನೆ, ಅವ್ನು ಟಾಸ್ಕ್ ಆಡೋದ್ರು ತಲೆ ಕೆಡ್ಸ್ಕೊಳಲ್ಲ, ಏನಕ್ಕೆ ತಲೆ ಕೆಡ್ಸ್ಕೊಳಲ್ಲ, ಆರಾಮಾಗಿ ಅವ್ನು ಟಾಸ್ಕ್ ಆಡ್ಲಿ ಬಿಡ್ಲಿ, ನಮಗಂತೂ ನಗಿಸ್ತಾ ಇದ್ದಾನಪ್ಪ ಅನ್ನೋದನ್ನ ಫಸ್ಟ್ ತಲೆಗಿಟ್ಕೊಂಡ್ರು ಗಿಲ್ಲಿನ, ಆಯ್ತಾ ಜನ. ಆ ರೀತಿ ಜನ ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ರು. ಇನ್ನು ಗಿಲ್ಲಿ ನಿಜವಾಗ್ಲೂ most well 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 deserve ಅಂತ ಹೇಳ್ತೀನಿ biggboss ಸೀಸನ್ 12ನ ಗೆಲ್ಲೋದಿಕ್ಕೆ. ಸ್ಟಾರ್ಟಿಂಗ್ ಹೋದಾಗ ಒಂದು ಕ್ರೇಜ್ ಇರುತ್ತಲ್ವಾ, biggboss ಯಾರು ವಿನ್ ಆಗ್ಬೋದು ಅಂತೇಳಿ. ಈಗ ಲಾಸ್ಟ್ವರೆಗೂ ಒಂದೇ ಕ್ರೇಜ್ ಇತ್ತು ಅಂದ್ರೆ ಅದು ಗಿಲ್ಲಿಗೆ ಮಾತ್ರ, ಆಯ್ತಾ. ಸ್ಟಾರ್ಟಿಂಗ್ ಹೋದಾಗ ಒಂದು ಹೆಸರು ತಗೊತಾರೆ, ಲಾಸ್ಟಲ್ಲಿ ಬರುವಾಗಲೂ ಕೂಡ ಒಂದು ಹೆಸರು ತಗೋತಾರೆ ಅಂದರೆ ಅದು ಒಬ್ಬನೇ ಒಬ್ಬ ಆಗಿದ್ದ, ಅದು ಗಿಲ್ಲಿ ಮಾತ್ರ ಅಂತಲೇ ಹೇಳ್ಬೋದು. ಈ ಸೀಸನ್ ಇಷ್ಟು ಮಟ್ಟಿಗೆ ಹೈಪ್ನ ಕ್ರಿಯೇಟ್ ಮಾಡುತ್ತೆ, ಅದರಲ್ಲೂ ಕೂಡ 37 ಕೋಟಿ ಅಂತ ಹೇಳ್ಬಿಟ್ಟು ನಮ್ಮ ಗಿಲ್ಲಿ ಕಿಚ್ಚ ಸರ್ ಹೇಳ್ತಾರೆ. ಅದಕ್ಕಿಂತ ಹೆಚ್ಚು ಓಟ್ಗಳು ಬಂದಿದೆ ಅಂತ ಹೇಳ್ಬಿಟ್ಟು ಗಿಲ್ಲಿಗೆ ಹೇಳ್ತಾರೆ. ಅಷ್ಟು ಜನದ ಸಂಪಾದನೆ ಅಷ್ಟು ಈಸಿ ಅಲ್ಲ ಗೈಸ್, ಅಷ್ಟು ಈಸಿ ಅಲ್ಲ. ಅದನ್ನ biggboss ಮುಗಿದ್ಮೇಲೆ ಕ್ಯಾರಿ ಮಾಡ್ತಾ ಇದ್ದಾರಲ್ವಾ ನಮ್ಮ ಗಿಲ್ಲಿ ಅವರು, ಅದಕ್ಕೆ ನಿಜವಾಗ್ಲೂ ಆ ಕ್ಯಾರಿ ಮಾಡ್ತಾ ಇರೋಂಥ ರೀತಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆ ಮದ್ದೂರಿಂದ ಒಂದು ಮದ್ದೂರು ಮಂಡ್ಯ ಒಂದು ಏನು ಮೆರವಣಿಗೆ ಮಾಡ್ತಾರೆ, ಒಂದು ದಿನನೂ ರೆಸ್ಟ್ ತಗೊಂಡಿಲ್ಲ ಗೈಸ್ ಮನುಷ್ಯ, ಒಂದು ದಿನನೂ ರೆಸ್ಟ್ ತಗೊಂಡಿಲ್ಲ. ಜನಕ್ಕೋಸ್ಕರ ಜನ ಕಾಯ್ತಾ ಇದ್ದಾರೆ, ನನ್ನ ನೋಡೋಕೆ ಕಾಯ್ತಾ ಇದ್ದಾರೆ ಜನ. ಯಾವ ಇಂಟರ್ವ್ಯೂನು ಕುತ್ಕೊಂಡು ಕೊಟ್ಟಿಲ್ಲ ಅವಯ್ಯ, ಗೊತ್ತಾ? ಗಿಲ್ಲಿಯವರು ಯಾವ ಇಂಟರ್ವ್ಯೂನು ಕೂಡ ಕುತ್ಕೊಂಡಿಲ್ಲ. ಫಸ್ಟು ಎಲ್ಲಿ ಪ್ರೆಸ್ನವ್ರು biggboss ಮುಗಿದ ತಕ್ಷಣನೇ ಯಾರು ಆಚೆ ಕಡೆ ನಿಂತಿದ್ರು, ಸೊ ಅಂಥವ್ರು ನ್ಯೂಸ್ ಅವ್ರಿಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಬಿಟ್ಟರೆ ಎಲ್ಲೂ ಕುತ್ಕೊಂಡು ನಾನು ಫಸ್ಟು ಇಂಟರ್ವ್ಯೂ ಕೊಟ್ಟು ನಾನು TV ಮುಂದೆ ಕಾಣಿಸ್ಕೊಳೋದಲ್ಲ, ನನ್ನ ಜನದ ಎದುರುಗಡೆ ಬಂದು ಜನ ನನ್ನ ಕಾಯ್ತಾ ಇದ್ದಾರೆ, ಜನಕ್ಕೆ ಫಸ್ಟ್ ನಾನು ರೆಸ್ಪಾನ್ಸ್ ಮಾಡಬೇಕು ಡೈರೆಕ್ಟಾಗಿ, ಆಮೇಲೆ ನಾನು ಇಂಟರ್ವ್ಯೂ ಕೊಟ್ಟು ನನ್ನನ್ನು ಫೇಮಸ್ ಮಾಡ್ಕೊಳ್ಬೇಕು ಅಂತೇಳಿ ಫಸ್ಟು ಆ ಮೈಂಡ್ ಇಟ್ಕೊಂಡ್ನಲ್ವಾ, ಅವನು ಅಲ್ಲೇ ಗೆದ್ದ ಗಿಲ್ಲಿ. ನಿಜವಾಗ್ಲೂ ಹೇಳ್ತಾನಲ್ವಾ, ನಿಜವಾಗ್ಲೂ ಯಾಕೆ ಬಡವನ ಮಕ್ಕಳಲ್ಲಿ ವಿಶಾಲ ಹೃದಯ ಇರುತ್ತೆ ಅನ್ನೋದು ಇದೆ ಅಂತ ನೋಡ್ಕೋಬೇಕು ನೀವು. ಯಾರು ನಮ್ಮನ್ನು ಗೆಲ್ಸಿದ್ದಾರೆ ಅವ್ರಿಗೆ ಆ ಪ್ರೀತಿನ ಕೊಡಬೇಕು ನಾವು ಅನ್ನೋದು ಗಿಲ್ಲಿ ಉದ್ದೇಶ. ಆ ಮನುಷ್ಯ ಹೆಂಗ್ biggboss ಮನೆ ಒಳಗಿದ್ದ, ಗೆದ್ರೂ ಕೂಡ ಹಂಗೆ ಇದ್ದಾನೆ, ಸೋತ್ರೂ ಕೂಡ ಹಂಗೆ ಇರ್ತಾನೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಗೆದ್ದಿದ್ದಕ್ಕೆ ಅವ್ನು ಬೀಕೊಂಡು ಅಹಂಕಾರದಿಂದ ಎಲ್ಲೋ ಒಂದು ಮೂಲೆ ಕುತ್ಕೊಂಡು ಇಂಟರ್ವ್ಯೂ ಕೊಡ್ತಾ ಇಲ್ಲ ಗೈಸ್ ಅವನು. ಗಿಲ್ಲಿ ಜನದ ಎದುರುಗಡೆ ಹೋಗ್ತಾ ಇದ್ದಾನೆ, ಅಷ್ಟು ಸ್ಟ್ರೆಸ್ ಇದೆ, ಅಷ್ಟು ಅವ್ನ ಮುಖದಲ್ಲಿ ಕಾಣಿಸ್ತಾ ಇದೆ, ಅಷ್ಟು ಟಯರ್ಡ್ನೆಸ್ ಕಾಣಿಸ್ತಾ ಇದೆ ಅಂದರೆ, ಅಷ್ಟು ಸುಸ್ತಾಗಿರೋ ರೀತಿ ಕಾಣಿಸ್ತಾ ಇದೆ ಅಂದರೆ, biggboss ಅಲ್ಲಿ 2 ದಿನಗಳ ಕಾಲ ಸೆಮಿಫಿನಾಲೆ ಮತ್ತು ಸಾರಿ ಪ್ರೀ ಫಿನಾಲೆ ಮತ್ತು ಫೈನಲ್ಸ್, ಗ್ರ್ಯಾಂಡ್ ಫೈನಲ್ಸ್ ನಡ್ತಿದೆ. ಅದಕ್ಕಷ್ಟು ರಿಹರ್ಸಲ್ ಇರುತ್ತೆ, ಅಷ್ಟೊತ್ತು ಕೂತಿರ್ಬೇಕು. ಎಲ್ಲ ಮಾಡಿದ್ರು ಕೂಡ ಮದ್ದೂರು ಮಂಡ್ಯ ಮತ್ತು ಮದ್ದೂರಲ್ಲಿ 2 ದಿನ ಮೆರವಣಿಗೆ ಅಂತಂದರೆ ಅಷ್ಟು ಸುಲಭವಾದ ಮಾತಲ್ಲ. ಇಡೀ ದಿನ ಬಿಸಿಲಲ್ಲಿ ಜನ ನಮಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮೆರವಣಿಗೆ ನೋಡೋಕ್ಕೆ ನಿಜವಾಗ್ಲೂ ಎರಡು ಕಣ್ಣು ಸಾಲದು. ಜನ ಸಾಗರ ಗುರು, ಜನ ಸಾಗರ, ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ ಮನೆ ಬಿಲ್ಡಿಂಗ್ಗಳು ಬಿಟ್ಟಿಲ್ಲ, ಅಷ್ಟು ಗಿಲ್ಲಿನ ನೋಡಬೇಕು ಅಂತ ಇಷ್ಟಪಡ್ತಾರೆ. ಅಂದರೆ ಗಿಲ್ಲಿ ಇನ್ಯಾವ ಮಟ್ಟಕ್ಕೆ ಜನನ ಸಂಪಾದನೆ ಮಾಡಿರ್ಬೋದು. ದೇವ್ರು ಕೊಟ್ಟರೆ ಒಂದೇ ಸಲ ಕೊಡ್ತಾನೆ, ಅದು ಮುಟ್ಟು ನೋಡ್ಕೊಂಡು ಕೊಡ್ತಾನೆ ಅಂತ ಹೇಳ್ಬಿಟ್ಟು ಕೆಲವ್ರು ಹೇಳ್ತಾ ಇರ್ತಾರೆ, ಗಾದೆ ಇದೆ. ಆ ರೀತಿಯಾಗಿ ದೇವ್ರು ಕೊಟ್ಟಿದ್ದಾನೆ ಗಿಲ್ಲಿಗೆ, ಇಷ್ಟು ಕಷ್ಟಪಟ್ಟಿದ್ದಾರೆ. ಅದು ಸುಮ್ಮನೆ ನಮಗೊಂದು 3 ತಿಂಗಳು ಏನೋ ಆಟ ಆಡ್ದವನ್ಗೆ 50 ಲಕ್ಷ ಅಂತೆ, ನಮ್ಮ ಕಿಚ್ಚ ಸರ್ 10 ಲಕ್ಷ ಏನೋ ಕೊಡಬೇಕಾಗಿತ್ತು, ಬೇರೆಯವ್ರಿಗೆ ಕೊಡಬೇಕಾಗಿತ್ತು ಅಂತ ಹೇಳ್ತೀರಾ. ನಿಜವಾಗ್ಲೂ ಗಿಲ್ಲಿ ಅನ್ನೋದು 3 ತಿಂಗಳ ಒಂದು ಜರ್ನಿನ ನಾವು ನೋಡ್ತೀವಿ. ಬಟ್ ಅವನ ಹಿಂದೆ ಇರುವಂತಹ 6 ವರ್ಷದ ಒಂದು ಕನಸೇನಿದೆ, 6 ವರ್ಷದಿಂದ ಈ ಒಂದು ಕನಸನ್ನ ಕಂಡಿರುವಂಥದ್ದು, 6 ವರ್ಷದ ಶ್ರಮ, 6-7 ವರ್ಷದ ಒಂದು ಶ್ರಮ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಸಿದೆ. ಸೀದಾ ಸಾದಾಗಿ 3 ತಿಂಗಳಿಗೆ ಅವನಿಗೆ ಗೆಲುವು ಸಿಕ್ಕಿಲ್ಲ. 6 ತಿಂಗಳಿಂದ ಅವನು ಈ ಒಂದು ವಿನ್ಗೋಸ್ಕರ ಕಾಯ್ತಾ ಇದ್ದ. 6 ತಿಂಗಳು, 6 ವರ್ಷ 7 ವರ್ಷದಿಂದನೂ ಅವನು ಒಂದು ಹಳ್ಳಿಯಿಂದ ಸಿಟಿಗೆ ಬಂದು ಅಲ್ಲಿ ಅಷ್ಟು ಕಷ್ಟಪಟ್ಟು ಒಂದು ರಿಯಾಲಿಟಿ ಶೋ ಅಂತಂದರೆ ಅಷ್ಟು ಸುಲಭ ಅಲ್ಲ. ಅವ್ರು ಕೊಡೋವಂಥ ದುಡ್ಡಿಗೋಸ್ಕರ ಕಾಯ್ಕೊಂಡು ಕೂತ್ಕೊಂಡು ರಿಯಾಲಿಟಿ ಶೋ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ ಮಾಡೋದಂದ್ರೆ ಅಷ್ಟು ಸುಲಭವಾದ ಮಾತಲ್ಲ. ಅಷ್ಟು ಜನನ ಹುಟ್ಟಾಕಿ ಅದನ್ನು ಡೈರೆಕ್ಟ್ ಮಾಡಿ ಅದನ್ನು ಒಂದು ಚಾನಲಲ್ಲಿ ಬಿಟ್ಟು ಯಾವುದು ಓಡುತ್ತೋ ಇಲ್ವೋ ಅಂತ ನೋಡಿಕೊಂಡು ಅದ್ರಲ್ಲಿ ಬರುವಂತಹ ದುಡ್ಡಲ್ಲಿ ಜೀವನ ಮಾಡೋದು ಅಷ್ಟು ಜನಕ್ಕೆ ಹಂಚಿ ಅಂದರೆ ಅಷ್ಟು ಸುಲಭವಾದ ಮಾತಲ್ಲ. ಗಿಲ್ಲಿ ಶ್ರೀಮಂತ ಅಂತ ಅವನು ಬಡತನದಲ್ಲಿದ್ದಾನೆ ಅಂತ ನಾವು ಹೇಳಲ್ಲ, ಶ್ರೀಮಂತನೇ. ಯಾಕೆಂದ್ರೆ ಜನ ಸಂಪಾದನೆ ಮಾಡಿದ್ರೆ ಅವ್ನಿಗೆ ಟ್ಯಾಲೆಂಟ್ ಇದೆ ಗುರು, ಟ್ಯಾಲೆಂಟ್ ಇದೆ. ಅಶ್ವಿನಿ ಮ್ಯಾಮ್ ಹೇಳ್ತಾನೆ ಬಡವ ಅನ್ನೋ ಒಂದು ಮುಖವಾಡ ಹಾಕೊಂಡು ಬದುಕ್ತಾ ಇದ್ದಾರೆ ಅಂತ ಬಿಟ್ಟು. ಇಲ್ಲ, ಅವ್ನು ಎಲ್ಲೂ ಕೂಡ ಬಡತನ, ನಾನು ಬಡದಲ್ಲಿ ಇದ್ದೀನಿ ಅಂತ ಹೇಳಲ್ಲ, ನಾನು ಬಡತನದ ಕಷ್ಟನ ಅನುಭವಿಸಿ ಬಂದಿದ್ದೀನಿ ಅಂತ ಹೇಳ್ತಾನೆ ಹೊರತು ನಾನು ಈಗ ಬಡವ ಅಂತ ಹೇಳಲ್ಲ. ಅವನು ಅವರ ಒಂದು ರೈತನ ಮಗ ಆಗಿ ಇವತ್ತು ನಿಂತಿರೋದು ಒಂದು ದೇಶದ ಬೆನ್ನೆಲುಬು ರೈತ ಅಂತಾನೆ. ರೈತನ ಮಗ ಗೆದ್ದಿದ್ದಕ್ಕೆ ಜನ ಇಡೀ ಕರ್ನಾಟಕ ಇಷ್ಟಪಡ್ತಾ ಇರೋದು ಇದೊಂದೇ ಕಾರಣಕ್ಕೋಸ್ಕರ. ರೈತರ ಮಕ್ಕಳು ಬೆಳೆಯೋದು ಸಿಕ್ಕಾಪಟ್ಟೆ ಕಮ್ಮಿ, ಅದರಲ್ಲೂ ಕೂಡ ಈ ಗಿಲ್ಲಿ ರೈತನ ಮಗ ಆಗಿ ಇಷ್ಟು ಮಟ್ಟಿಗೆ ಜನ ಸಂಪಾದನೆ ಮಾಡೋದು ಅಂದರೆ ನಿಜವಾಗ್ಲೂ ಇಡೀ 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 ವರ್ಲ್ಡ್ ಇಷ್ಟಪಡುವಂತಹ ಒಂದು ಸುದ್ದಿ ಏನಾದ್ರು ಇದ್ರೆ ಅದು ಗಿಲ್ಲಿ ಗೆದ್ದಿದ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ರಕ್ಷಿತನೂ ಅಷ್ಟೇ. ರಕ್ಷಿತಾ ಒಂದು ಇಬ್ಬರು ಯೂಟ್ಯೂಬರ್ ಇತಿಹಾಸನ ಸೃಷ್ಟಿಸಿದ್ರು ಅಂತ ಹೇಳ್ಬೋದು. biggboss ಅನ್ನೋದು ಒಂದು ದೊಡ್ಡ ರಿಯಾಲಿಟಿ ಶೋ, ಅದು ಎಲ್ಲ ರಿಯಾಲಿಟಿ ಶೋವನ್ನು ಮೀರಿದಂತಹ ಶೋ. ಆ ಶೋ ಅಲ್ಲಿ ಇವರಿಬ್ರು ಕೂಡ ವಿನ್ನರ್ ರನ್ನರ್ ಅಪ್ ಆಗಿರೋದು ನಮ್ಮ ಯೂಟ್ಯೂಬರ್ನ ಹೆಮ್ಮೆ ಅಂತ ಹೇಳ್ಬೋದು. ನಮಗೊಂದು ಖುಷಿ ಆಯ್ತಾ ಇದೆ, ಒಂದು ನಮ್ಮ ಯೂಟ್ಯೂಬರ್ ಕ್ಯಾಟಗರಿಯವರು ಒಂದು ಶೋನ ವಿನ್ನರ್ ರನ್ನರ್ ಅಪ್ ಆಗ್ತಾರೆ ಅಂದರೆ ಇವತ್ತು ಖುಷಿ ಖುಷಿ ಪಡುವಂಥ ವಿಷಯ. ಮದ್ದೂರಲ್ಲಿ ಮತ್ತು ಮಂಡ್ಯದಲ್ಲಿರುವಂತಹ ಜನರ ಕ್ರೇಜಿನೇ ಗಿಲ್ಲಿಗೆ. ಆ ಒಂದು ಕಿತ್ಲೇಣಿನ ಹಾರನೇ ಹೊರೋಕ್ಕಾಗಲ್ವಲ್ಲ ಗುರು, 10 ಜನ 15 ಜನ ಹೊರಬೇಕಲ್ಲ ಗುರು ಆ ಹಾರನ. ಅಂಥ ಹಾರ ನಮ್ ಗಿಲ್ಲಿ ಹಾಕಿಸ್ಕೊತಾ ಇದ್ದಾನೆ ಅಂದರೆ ಯಾವ ಹೀರೋಗಲ್ಲ, 10-100 ಸಿನಿಮಾ ಮಾಡ್ದಂಥ ಹೀರೋಗೂ ಕೂಡ ಇಷ್ಟು ಫ್ಯಾನ್ಸ್ಗಳಿಲ್ಲ. ಅಷ್ಟು ಫ್ಯಾನ್ಸ್ಗಳು ಯಾವ ಹೀರೋಗೂ ಕಮ್ಮಿ ಇಲ್ಲ ನಮ್ಮ ಗಿಲ್ಲಿ ಅನ್ನೋದು ಕಾಣಿಸ್ತಾ ಇದೆ. ಮತ್ತು ಜನದ ಒಂದು ಪ್ರೀತಿನ ಕಣ್ಣಾರೆ ತುಂಬ್ಕೋತಾ ಇದ್ದಾರೆ, ಕಣ್ಣಾರೆ ಇಷ್ಟಪಟ್ಟು ಅನುಭವಿಸ್ತಾ ಇದ್ದಾರೆ. ನಾನು ಗೆದ್ದಿದ್ದೀನಲ್ಲ ಬಿಡು ಅಂತ ಬೀಗ್ತಾ ಇಲ್ಲ. ನನಗೆ ಗೆಲ್ಸೋದಕ್ಕೆ ಜನರ ಕಾರಣ. ಸೊ ಜನರನ್ನ ನಾನು ಕಣ್ ತುಂಬಿಸ್ಕೋಬೇಕು, ಜನರಿಗೆ ಪ್ರೀತಿ ತೋರಿಸ್ಬೇಕು ಅಂತ ಪ್ರೀತಿ ತೋರಿಸ್ತಾನಲ್ಲ ಅವನೇ ಹೃದಯವಂತ ಅನ್ನೋದನ್ನ ಗಿಲ್ಲಿ ತೋರಿಸ್ಕೊಂಡಿದ್ದಾನೆ. ಗಿಲ್ಲಿಗೆ ಬಕೆಟ್ ಹಿಡಿತಿದ್ದೀನಿ ಅಂತಲ್ಲ, ಗಿಲ್ಲಿ ಗೆದ್ದಿದ್ದನ್ನ ಜನರ ಮುಂದೆ ಸಂಭ್ರಮಿಸ್ತಾ ಇದ್ದಾರಲ್ಲ, ಅದಕ್ಕೆ ನಿಜವಾಗ್ಲೂ ಖುಷಿ ಪಡಬೇಕು. ಜನ ಅವ್ರನ್ನ ಎಷ್ಟು ಇಷ್ಟಪಟ್ಟವರೋ ಅಷ್ಟೇ ಗಿಲ್ಲಿ ಅವ್ರನ್ನ ನೋಡಿ ಕಣ್ ತುಂಬ್ಕೊಂಡು ಇಷ್ಟಪಡ್ತಾ ಇದ್ದಾನೆ. ಅವನ ಇಂಟರ್ವ್ಯೂನ ನೋಡೋಕೆ ಕಾಯ್ತಾ ಇದ್ದೀನಿ, ಅವನು ಯಾವ ರೀತಿ ಮಾತಾಡ್ಬೋದು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ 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 ಅವನ ಮಾತುಗಳೇನಿತ್ತು, ಒಂದೊಂದು ಮಾತುಗಳು ಮುತ್ತಿನ ರೀತಿ ಇದೆ. ಎಲ್ಲೂ ಕೂಡ ತಾನು ಇದಾಗಿ ಹೇಳ್ತಾ ಇಲ್ಲ. ನಾನು ಜನನ ಸಂಪಾದಿಸಿರೋದೇ ಒಂದು ದೊಡ್ಡ ಅದೃಷ್ಟ, ಈ ಲೆವೆಲಿಗೆ ನನ್ನ ತಂದು ನಿಲ್ಲಿಸ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಅಂತ ಗಿಲ್ಲಿ ಹೇಳ್ತಾನೆ. ಗಿಲ್ಲಿಯ ಒಂದು ಸರಳತೆ, ಗಿಲ್ಲಿ ಜನಕ್ಕೆ ಕೊಡುವಂಥ ಪ್ರೀತಿ, ಜನ ಗಿಲ್ಲಿಗೆ ಕೊಡುವಂಥ ಪ್ರೀತಿ ಹೀಗೆ ಶಾಶ್ವತವಾಗಿರಬೇಕು ಈ ಒಂದು ಅಭಿಮಾನ ಅಂತ ಹೇಳ್ತೀನಿ. Because ಗಿಲ್ಲಿಗೆ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಕಾಯ್ತಾ ಇದೆ. ಸೊ ಅವನು ಒಳ್ಳೆಯ ಒಂದು ರೀತಿಯಲ್ಲಿ ಬೆಳೀಲಿ. ಕಷ್ಟಪಟ್ಟಿದ್ದಾನೆ ಗುರು, ಜಸ್ಟ್ 3 ತಿಂಗಳು ಕಷ್ಟಪಟ್ಟಿದ್ದಲ್ಲ ಅವನು, 7-8 ವರ್ಷದಿಂದ ಕಷ್ಟಪಟ್ಟಿದ್ದಾನೆ. ಆ ಯೂಟ್ಯೂಬ್ ಚಾನಲಲ್ಲಿ ಶಾರ್ಟ್ ಮೂವೀಸ್ ಆಗಿರ್ಬೋದು, ಕಾಮಿಡಿ ಒಂದು ಫಿಲ್ಮ್ಸ್ಗಳನ್ನಾಗಿರ್ಬೋದು ನೋಡಿದಾಗ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ ನಮ್ಮ ಗಿಲ್ಲಿಗೆ. ಚೆನ್ನಾಗಿ ಬೆಳಿಬೇಕು. ಡೆವಿಲ್ ಸಿನಿಮಾ ಹಿಟ್ ಆದಂಗೆ ಅವನಿಗೊಂದು ಹೀರೋ ಪಾತ್ರ ಕೊಡಲಿ, ಹೀರೋ ಆಗಲಿ, ಒಂದು ಡೈರೆಕ್ಷನ್ ಕೂಡ ಮಾಡಲಿ, ಚೆನ್ನಾಗಿ ಬೆಳೀಲಿ ಗುರು ಅಷ್ಟೇ, ಇನ್ನೇನು ಕೇಳಲ್ಲ. ಚೆನ್ನಾಗಿ ಬೆಳೀಲಿ ನಮ್ಮ ಗಿಲ್ಲಿ, ಒಳ್ಳೇದಾಗಲಿ. ಇಷ್ಟು ಜನ ಪ್ರೀತಿ ಗಳಿಸಿದೀಯಾ, ಆಲ್ the best Gilli ಅಷ್ಟೇ. ನೀನು ನೋಡೋ ಅವಕಾಶ ನನಗೂ ಸದ್ಯದಲ್ಲೇ ಸಿಕ್ಕಲಿ, ಹತ್ರದಿಂದ ನೋಡೋ ಅಂಥ ಅವಕಾಶ ಅಂತ ನಾನು ಕೇಳ್ಕೊತೀನಿ. ಆಲ್ the best Gilli, ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಗಿಲ್ಲಿಯ ಗೆಲುವಿಗೆ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ ಗಿಲ್ಲಿ ಗೆಲುವಿಗೆ. ಸೊ ಆ ಗೆಲುವಿಗೆ ಅವನು ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದ್ದಾನೆ. ಗಿಲ್ಲಿ ಒಂದು ಗೆಲುವು ಅವನದೇ ಗೆಲುವು, ಅದು ಬೇರೆಯವರ ಒಂದು ಗೆಲುವನ್ನ ಕಿತ್ಕೊಂಡಿಲ್ಲ. ಅವ್ನು ನಿಜವಾಗ್ಲೂ ಡಿಸರ್ವ್ ಇದ್ದ, 200% ಡಿಸರ್ವ್ ಇದ್ದ. ಅವನಿಗೆ ಅವನ ಆಟನ ಆಡಿ ಅವನು ಇವತ್ತು ಗೆದ್ದಿದ್ದಾನೆ. ಅವನ ಮತ್ತು ನಮ್ಮ ರಕ್ಷಿತನೂ ಕೂಡ ಇಬ್ಬರೂ ಕೂಡ ಒಂದೇ ಮೈಂಡ್ಸೆಟ್, ಒಂದೇ ಆಟ ಆಡ್ಕೊಂಬಂದು ಎಲ್ಲೋ ಕೂಡ ಫೇಕಾಗಿ ಆಟ ಆಡ್ದೇನೆ ಇವತ್ತು ಜನಕ್ಕೆ ತುಂಬಾ ಹತ್ತಿರ ಆಗಿದ್ದಾರೆ. ಇನ್ನೂ ಕೂಡ ಒಳ್ಳೊಳ್ಳೆ ಪ್ರಾಜೆಕ್ಟ್ ಮುಖಾಂತರ ಇಬ್ಬರು ಚೆನ್ನಾಗಾಗಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ರೆ ರಕ್ಷಿತಾ ಮತ್ತು ಗಿಲ್ಲಿಗೆ ಆಲ್ the best. ನಿಮ್ಗೆ ಏನು ಅನ್ನಿಸ್ತು ಈ ಒಂದು ಗಿಲ್ಲಿಯ ಗೆಲುವಾಗಿರ್ಬೋದು, ರಕ್ಷಿತನ ಗೆಲುವು? ಕ್ರೇಜ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ. ಇಬ್ರಿಗೂ ಕೂಡ ಕ್ರೇಜ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ. ಆ ಕ್ರೇಜ್ ನೋಡೋಕ್ಕೆ ಒಂದು ಖುಷಿ ಆಗ್ತಾಯಿದೆ ಜನನ ನೋಡೋಕ್ಕೆ. ನೆಕ್ಸ್ಟು ಇಂಟರ್ವ್ಯೂಗಳ ಬಗ್ಗೆ ಮಾತಾಡೋಣ. ರಕ್ಷಿತನ ಇಂಟರ್ವ್ಯೂ ಆಗಿರ್ಬೋದು, ಅವ್ರ ಮಾತುಗಳು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡ್ತಾಯಿದ್ರು. ಒಂಥರ ಮಾತು ಮುಗ್ಧತೆ, ನಮ್ಮ ರಕ್ಷಿತನ ಮಾತಿನ ಮುಗ್ಧತೆ ನೋಡೋಕ್ಕೆ ಚಂದ. ಅದೇ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ ಗೈಸ್. ಮತ್ತೆ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.